Hi hello friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಬಂದು ಬುಧವಾರ, ಟೈಮ್ ಬಂದು 3:45 ಆಗ್ತಾ ಬಂತು. ನಾವು ಇವಾಗ ಬೆಳಗ್ಗೆ ನಾವು ಒಂದು 12:30ಗೆ ಮನೆ ಬಿಟ್ಟು ಇಲ್ಲಿ ಬಂದು ಮಾರ್ಕೆಟಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಒಂದಷ್ಟು ಕೆಲಸಗಳಿತ್ತು. ಕೊರಿಯರ್ ಪ್ಯಾಕಿಂಗ್, ಕವರ್ಸ್ ಅದು ಇದೆಲ್ಲ ತಗೋಬೇಕಾಗಿತ್ತು. ಎಲ್ಲ ತಗೊಂಡು ಇವಾಗ ವಾಪಸ್ ಊರಿಗೆ ಹೋಗ್ತಾಯಿದ್ದೀವಿ. ಇವತ್ತು ಶಾಪ್ಗೆ ಹೋಗಲ್ಲ, ಯಾಕಂದರೆ ಈಗ ಆಲ್ರೆಡಿ ಟೈಮ್ ಆಗೋಗ್ಬಿಟ್ಟಿದೆ. ಬೆಳಗ್ಗೆನೇ 12:30ಗಷ್ಟು ಸುಬ್ಬನ ಬಿಟ್ಬಿಟ್ಟು ಬಂದಿದ್ದು. ಇವಾಗ ಕೆಲಸ ಮುಗೀತು, ಊಟ ಮಾಡಿಲ್ಲ ಇನ್ನು, ನಮ್ಮ ಮನೆಯವರು ಊಟ ಕೊಡಿಸಿಲ್ಲ. ಕೋಪ ಬಂದಿದೆ, ಕೋಪ ನಮ್ಮ ಮನೆಯವ್ರಿಗೆ. ಯಾಕೆ ಕೋಪ? ಅವ್ರಿಗೆ ಏನಾಗಿದೆ ಅಂದರೆ I infection ಆಗಿತ್ತು ನೋಡಿ ಫ್ರೆಂಡ್ಸ್. ಅದಕ್ಕೆ ಈ ಔಟರ್ ಲೇಯರ್ ಏನು ಸ್ಕಿನ್ ಇದೆ ಅದು ಎಲ್ಲ ಫುಲ್ ಬ್ಲ್ಯಾಕ್ ಆಗಿಬಿಟ್ಟಿತ್ತು. ಇವಾಗ ಅದು ಪೀಲ್ ಆಗ್ತಾಯಿದೆ ಅಲ್ವಾ ರೀ? ಅದೇನಾಯಿತು ಅಂದರೆ ನಾವು ಸುಬ್ಬುಗೆ ಚೀಟಿ ಹಾಕ್ಸೋಕ್ಕೆ ಅಂತ ಹೋಗಿದ್ವಲ್ಲ, ಆವಾಗ ಹುಳ ಹೊಡೆದ್ಬಿಟ್ಟಿತ್ತು ಗಾಡೀಲಿ ಹೋಗುವಾಗ, ಅದು ಇನ್ಫೆಕ್ಷನ್ ಆಗಿತ್ತು. ಸೊ ಫ್ರೆಂಡ್ಸ್, ಇವಾಗ ಹೋಗ್ತಾಯಿದ್ದೀವಿ, ಏನಾದರೂ ಊಟ ಮಾಡಬೇಕು. ಬೆಳಗ್ಗೆನೂ ನಾನು ಮನೇಲೇನೂ ಮಾಡಿರಲಿಲ್ಲ, ಇಡ್ಲಿ ತಿಂದಿದ್ವಿ ಬೆಳಗ್ಗೆನೂ. ಇವಾಗ ಏನಾದರೂ ಹೊಟ್ಟೆ ತುಂಬ ತಿನ್ನಬೇಕು ಅಂತ ಅನಿಸ್ತಾಯಿದೆ. ಆಮೇಲೆ ಅಷ್ಟೇ, ಇನ್ನೇನು ಇಲ್ಲ. ಅಲ್ಲಿಗೆ ಹೋದ್ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಮತ್ತು ನಾಳೆ ಗುರುವಾರದಿಂದ ನಂದು ರಾಘವೇಂದ್ರ ಸ್ವಾಮಿ ವ್ರತ ಮಾಡಬೇಕು ಅಂದ್ಕೊಂಡಿದ್ದೀನಲ್ಲ, ಅದ್ರದ್ದು ಫಸ್ಟ್ ಡೇ ನಾಳೆ. ಸೊ ಅದ್ರದ್ದು ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕೆ ಬೇಕಾಗಿರೋ ಥರ ಎಲ್ಲ ಹೂವು ಹಣ್ಣು ಎಲ್ಲ ತಗೊಬಂದಿದ್ದೀನಿ. ಅಂದರೆ ಅಷ್ಟೊಂದು ಬೇಕಾಗಿರೋ ಥರ ಅನ್ನೋದಕ್ಕಿಂತ ದೇವ್ರ ಪೂಜೆಗೆ ಎಷ್ಟು ಬೇಕೋ ಅಷ್ಟು. ಹೂವೆಲ್ಲ ಚೆನ್ನಾಗಿ, ಅಂದರೆ ಶುಕ್ರವಾರದ ಪೂಜೆಗೆ ಮತ್ತು ನಾಳೆ ಪೂಜೆಗೆ ಎಲ್ಲ ಅದಕ್ಕೂ ಸೇರಿಸಿ ಹೂವು ತೊಗೊಬಂದಿದ್ದೀನಿ. ಅದನ್ನೆಲ್ಲ ಇವತ್ತು ಹೋಗಿ ರೆಡಿ ಮಾಡ್ಕೊತೀನಿ. ಅಂದರೆ ಇವಾಗ ಹೋದರೆ ಟೈಮ್ ಇರುತ್ತಲ್ಲ, ಸೊ ಅದನ್ನೆಲ್ಲ ರೆಡಿ ಮಾಡಿಕೊಂಡು ನಾಳೆ ಪೂಜೆಗೆ ವ್ಯವಸ್ಥೆ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಸದ್ಯಕ್ಕೆ ಟ್ರಾಫಿಕ್ ಜಾಸ್ತಿ ಇದೆ, ಅಂದರೆ ಸ್ಕೂಲು ಆಫೀಸೆಲ್ಲ ಬಿಡೋ ಟೈಮಿಂಗ್ಸೇ ಇದು, ಅದಕ್ಕೆ ಟ್ರಾಫಿಕ್ ಜಾಸ್ತಿ ಇದೆ. ಎಲ್ಲಾದರೂ ಒಂದು ಕಡೆ ನಿಲ್ಲಿಸ್ಬಿಟ್ಟು ಊಟ ಮಾಡಿಕೊಂಡು ಹೋಗ್ತೀವಿ ಗೈಸ್.
ಸೊ ನನಗೆ ಇತ್ತೀಚೆಗೆ ಒಂದು ಪ್ರಾಬ್ಲಮ್ ಏನಂದರೆ, ಜಾಸ್ತಿ ಹೊಟ್ಟೆ ಹಶ್ವಾದರೆ ತಲೆನೋವು ಬರುತ್ತೆ, ಜೊತೆಗೆ ಊಟ ಎಲ್ಲ ಕಂಪ್ಲೀಟ್ ಮಾಡಿದ್ಮೇಲೆ ತಲೆ ಸುತ್ತು ಬರುತ್ತೆ, ಹಿಂಗಾಗ್ತಾಯಿದೆ. ಸೊ ಇದಾಗಿ ತುಂಬ ದಿನ ಆಗಿದೆ. ಸೊ ಏನಾಗಿತ್ತು ಏನು ಇತ್ತು ಅನ್ನೋದನ್ನು ನಾನು ನೆಕ್ಸ್ಟು ಶೇರ್ ಮಾಡ್ತೀನಿ ನಿಮಗೆ. ಸೊ ಅದಕ್ಕೆ ನಾನು ಟ್ರೀಟ್ಮೆಂಟ್ ಕೂಡ ತಗೋತಾ ಇದ್ದೀನಿ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫೈನಲಿ ನನಗೆ ಹೊಟ್ಟೆ ತುಂಬ ಊಟ ಮಾಡಬೇಕಂತ ಅನಿಸಿತ್ತು. ಸೊ ಇಲ್ಲಿಗೆ ಬಂದು ಒಂದು ಮೊಜಿಟೋ ಕುಡಿದು ಆ್ಯಂಡ್ ಅದಾದಮೇಲೆ ಪರೋಟ, ಚಿಕನ್ ಗ್ರೇವಿ, ಚಿಕನ್ ಬಿರಿಯಾನಿ ಮತ್ತು ಜೊತೆಗೆ ನಮ್ಮ ಅತ್ತೆಯವರೆಲ್ಲ ಮನೇಲೇ ಇದ್ರಲ್ಲ, ಸೊ ಅವ್ರಿಗೆಲ್ಲ ಸೇರಿಸಿ ಸ್ವಲ್ಪ ಕ್ವಿಕ್ ಬೈಟ್ಸ್ ಅದೆಲ್ಲ ತೊಗೊಂಡ್ಬಿಟ್ಟು ಹೋದ್ವಿ.
ಏನು ಮಾಡ್ತಾ ಇದೀಯ ಅನುಪಮ?
ಇವಾಗ ವಿಡಿಯೋ ಮಾಡಿದೆ. ಯಾವುದು ಕಿಡ್ಸ್ ವೆಸ್ಟರ್ನ್ ಕಲೆಕ್ಷನ್ಸ್ದು ವಿಡಿಯೋ ಮಾಡಿ ಅಂತ ತುಂಬ ಜನ ಕೇಳ್ತಾ ಇದ್ರು. ಸೊ ವಿಡಿಯೋ ಮಾಡಿ ಇವಾಗ ಎಲ್ಲ ಫೋಲ್ಡ್ ಮಾಡ್ತಾ ಇದ್ದೀನಿ.
ಮಕ್ಕಳು ಅವು ಬಟ್ಟೆ?
ಎಸ್, 18ರಿಂದ 40ವರೆಗೂ ಇದೆ.
ಓಕೆ.
ಯಾರಾದರೂ ವಿಡಿಯೋ ನೋಡಿಲ್ಲ ಅಂದರೆ ಈ ವ್ಲಾಗ್ ಬರೋಕ್ಕಿಂತ ಮುಂಚೆ ಬಂದಿರುತ್ತೆ ನೋಡಿ. ಸೊ ಇನ್ನು ತುಂಬ ಬಟ್ಟೆ ಇದೆ ಮಚ್ಚೋದು, ಮಚ್ಚಿ ಎತ್ತಿಡಬೇಕು. ನಮ್ಮ ಹುಡ್ಗಿ ಇವಾಗ ಕೆಳಗಡೆ ಲೆಗ್ಗಿನ್ಸ್ ಸ್ಟಾಕ್ ಬಂದಿತ್ತು, ತಗೋಬಿಟ್ಟು ಬರೋಕ್ಕೆ ಹೋಗಿದ್ದಾಳೆ. ಸೊ ಅದು ಅಷ್ಟೇ 1000ಗೆ 5 ಲೆಗ್ಗಿನ್ಸ್ ಇದೆ. ಯಾರಿಗಾದ್ರೂ ಬೇಕು ಅಂದರೆ ಪಟ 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 ಅಂತ ಆರ್ಡರ್ ಮಾಡ್ಕೊಳ್ಳಿ, ಅದ್ರದ್ದು ವಿಡಿಯೋ ಶೇರ್ ಮಾಡಿರ್ತೀನಿ. ನಮ್ಮ ಹುಡ್ಗಿ ಒಂದು ಸ್ವಲ್ಪ ಕೆಳಗಡೆ ಲೆಗ್ಗಿನ್ಸ್ ಸ್ಟಾಕ್ ಬಂದಿತ್ತು, ಅದು ತಗೋಬಿಟ್ಟು ಬರೋಕ್ಕೆ ಹೋಗಿದ್ದಾಳೆ. ಇಲ್ಲ ಹಾಕೊಳ್ಳೋಕ್ಕೆ ನನಗೆ ಸ್ಪೇಸ್ ಇಲ್ಲ ಜಾಸ್ತಿ. ಸೊ ಅದಕ್ಕೆ ಇಲ್ಲಿ ಎಷ್ಟು ಬೇಕು ಅಷ್ಟೇ, ಯಾಕಂದರೆ ಪಾರ್ಲರ್ಗೂ ಕಸ್ಟಮರ್ಸ್ ಬರ್ತಾ ಇರ್ತಾರಲ್ಲ, ಸೊ ಅದಕ್ಕೆ ಕೆಳಗಡೆ ಇಟ್ಟಿರ್ತೀವಿ ಸ್ಟಾಕ್ ಎಲ್ಲ. ಅದನ್ನು ತಗೋಬಿಟ್ಟು ಬರೋಕ್ಕೆ ಹೋಗಿದ್ದಾಳೆ. ಅವ್ಳು ಬಂದಮೇಲೆ ಲೆಗ್ಗಿನ್ಸ್ ಒಂದು ವೀಡಿಯೋ ಮಾಡಬೇಕು. ಸೊ ಲೆಗ್ಗಿನ್ಸ್ ಏನಂದರೆ ರಫ್ ಯೂಸ್ಗೆ ತುಂಬ ಚೆನ್ನಾಗಿರುವಂಥ ಲೆಗ್ಗಿನ್ಸ್ ಬಂದಿದೆ. 1000 ರುಪೀಸ್ಗೆ 5 ಲೆಗ್ಗಿನ್ಸ್ ಇದೆ. ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಅಂದರೆ 1000 ರುಪೀಸ್ 5 ಕೊಡ್ತಾ ಇದ್ದೀವಿ ಅಂದರೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇದ್ದೇ ಇರುತ್ತೆ. ಇದು ನೀವು ರಫ್ ಯೂಸು ಮಾಡೋರ್ಗೆ ಒಳ್ಳೆ ಫ್ಯಾಬ್ರಿಕ್ಕು, ಹಾಗೆಯೇ ಬ್ರ್ಯಾಂಡೆಡು, ಜೊತೆಗೆ ಆ್ಯಂಕಲ್ ಲೆಂತಲ್ಲಿ ಕೊಡ್ತಾ ಇದ್ದೀವಿ. ಸೊ ನಿಮಗೆ ಯಾವ ಕಲರ್ ಬೇಕು, ಯಾವ ಸೈಜ್ ಬೇಕು ನೋಡ್ಕೊಂಡು ಆರ್ಡರ್ ಪ್ಲೇಸ್ ಮಾಡ್ಕೋಬೋದು. ಸೊ ಈ ವಿಡಿಯೋನ ಕೂಡ ನಾನು Anu's World ಕನ್ನಡದಲ್ಲೇ ಪೋಸ್ಟ್ ಮಾಡಿರ್ತೀನಿ. ಬೇಕು ಅಂದರೆ ಅಲ್ಲಿ ವಿಸಿಟ್ ಮಾಡಿ. ಲೆಗ್ಗಿನ್ಸ್ ಬ್ರ್ಯಾಂಡೆಡು 1000ಗೆ 5 ಇರುತ್ತೆ. ಸೊ ಬೇಕು ಅಂದರೆ ನೀವು ಆರ್ಡರ್ ಪ್ಲೇಸ್ ಮಾಡ್ಕೋಬೋದು. ಅಷ್ಟೇ ಫ್ರೆಂಡ್ಸ್, ಇವಾಗ ನಾನು ಇದೆಲ್ಲ ಫೋಲ್ಡ್ ಮಾಡಿ ಅದೊಂದೆರಡು ವೀಡಿಯೋ ಮಾಡಿ ಮನೆಗೆ ಹೊರಡಬೇಕು. ಆಲ್ಮೋಸ್ಟ್ ಟೈಮು ಆಗ್ತಾ ಬಂತು. ಸೊ ನೋಡೋಣ ಏನೇನಾಗುತ್ತೆ ಇವತ್ತು ಅಂತ ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಬಾಯ್.
ಸೊ ಈ ಮುಂಚೆ ಬರೋ ಕ್ಲಿಪ್ಪಿಂಗ್ ಕೂಡ ನೆಕ್ಸ್ಟ್ ಡೇ ನಾನು ರೆಕಾರ್ಡ್ ಮಾಡಿರೋದು, ಅಂದರೆ ಬ್ಯಾಂಗ್ಳೂರಿಂದ ಬಂದು ನೆಕ್ಸ್ಟ್ ಡೇ ಶಾಪಲ್ಲಿ ರೆಕಾರ್ಡ್ ಮಾಡಿದ್ದೆ. ಸೊ ಅವತ್ತೇ ನಾವು ಸ್ವಲ್ಪ ಮಾಗಡಿಗೆ ಹೋಗಿದ್ವಿ. ನಾನು, ನಮ್ಮ ಮನೆಯವರು, ನಮ್ಮ ಮಾವ 3 ಜನ ಹೋಗಿದ್ವಿ ಅಷ್ಟೇ. ಸೊ ಮಾಗಡಿನಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ ನಾವು 3 ಜನ ಹೋಗಿದ್ವಿ. ಸೊ ಅಲ್ಲಿಂದ ಬರುವಾಗ ವೆದರ್ ತುಂಬ ಕೋಲ್ಡ್ ಆಗಿತ್ತು, ಲೈಕ್ ಮಳೆ ಬರ್ತಾಯಿತ್ತು. ಸೊ ಅದಕ್ಕೆ ನಮ್ಮ ಮನೇಲಂತೂ ಎಲ್ಲರಿಗೂ ಜೋಳ ಅಂದರೆ ತುಂಬ ಇಷ್ಟ. ಸೊ ನಾನು ಬಾಯ್ಲ್ಡ್ ಜೋಳ ತಿನ್ನಲ್ಲ, ಈ ಥರ ಸುಟ್ಟಿದ್ರೆ ತಿಂತೀನಿ, ನಂಗೆ ಇದು ಇಷ್ಟ ಆಗುತ್ತೆ. ಸೊ ಅದಕ್ಕೆ ನಮ್ಮ ಮಾವ ಎಲ್ಲರಿಗೂ ತಕ್ಕೊಟ್ರು. ಜೊತೆಗೆ ನಮ್ಮ ಅತ್ತೆಗೆ ಅಂತ ಹೇಳಿ ಸುಟ್ಟಿಲ್ಲದೆ ಇರೋದು ಹಸಿ ಜೋಳ ಇರುತ್ತಲ್ಲ ಅದನ್ನು ಕೂಡ ತಗೊಂಡ್ವಿ. ಇವರಿಬ್ರು ಬಾಯ್ಲ್ಡ್ ಜೋಳ ತಗೊಂಡ್ರು. ಸೊ ಇವಾಗಂತೂ ಇದೆಲ್ಲ ತುಂಬ ಇಷ್ಟ ಆಗುತ್ತೆ. ಅಂದರೆ ವೆದರ್ ಕೂಡ ಹಾಗೆ ಇರುತ್ತಲ್ಲ ನೋಡಿ, ಮಳೆ ಬರ್ತಾಯಿತ್ತು, ಜೊತೆಗೆ ಜೋಳ ತಿಂತಾಯಿದ್ರೆ ಹಾ ಎಷ್ಟು ಸಖತ್ತಾಗಿರುತ್ತಲ್ವ. ಸೊ ನನಗೆ ಪ್ರೆಗ್ನೆನ್ಸಿನಲ್ಲಿ ಅದು ಅಲರ್ಜಿ ಆಗಿತ್ತು ಬಾಯ್ಲ್ಡ್ ಜೋಳ ಅಂದರೆ ಅದು ವಾಸನೆನೇ ಆಗ್ತಾಯಿರಲಿಲ್ಲ ನನಗೆ ಪ್ರೆಗ್ನೆನ್ಸಿನಲ್ಲಿ. ಆವಾಗಿಂದನೂ ನಾನು ಅದು ತಿನ್ನಲ್ಲ. ಈ ಥರ ಸುಟ್ಬಿಟ್ಟು ಖಾರ ಹಾಕ್ಬಿಟ್ಟು ಕೊಟ್ಟರೆ ತಿಂತೀನಿ. ನಂಗೆ ಇದಿಷ್ಟ ಆಯಿತು, ಮಾವ ಇದು ಕೊಡಿಸಿದ್ರು, ಅವರಿಬ್ಬರೂ ಸುಟ್ಟಿರೋ ಜೋಳ ತೊಗೊಂಡ್ರು. ಮನೆಗೂ ಅಷ್ಟೇ ಹಸಿ ತೊಗೊಬಂದಿದ್ವಿ. ಅದನ್ನು ತೊಗೊಬಂದು ನಮ್ಮ ಅತ್ತೆ ಒಂದಷ್ಟು ಸುಪ್ರಭಾತ ಆಡಿದ್ರು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, <laughs> ನೋಡ್ಬೋದು. ಅಂದರೆ ತಂದ ತಕ್ಷಣ ನಾವು ಅದು ಕುಕ್ ಮಾಡಲಿಲ್ಲ ಅಂತ ನಮ್ಮ ಮಾವ ಕೇಳಿದ್ರು, ಅದಕ್ಕೆ ನಮ್ಮ ಅತ್ತೆ ಒಂದಷ್ಟು ಸುಪ್ರಭಾತ ಆಡಿದ್ರು. ಸೊ ಫೈನಲಿ ಇಲ್ಲಿ ಎಲ್ಲನೂ ಕೆಲಸ ಮುಗಿಸ್ಕೊಂಡು ನಾವು ಇಲ್ಲಿಂದ ಮನೆಗೆ ಹೋದ್ವಿ. ಆಲ್ಮೋಸ್ಟ್ ನಾವು ಮನೆಗೆ ಹೋಗೋದು 7:30 ಆಗಿತ್ತು.
ಏನಂತಮ್ಮ ಮಾವ?
ನೀನು ಬೇಯಿಸ್ಲಿಲ್ಲ ಜೋಳನ ಅಂತ ಬೈತಾದೆ.
ನೀವು ಬೈದ್ರಲ್ಲ ಅದನ್ನ ಹೇಳಿ.
ನೀನು ತಿನ್ಕೋಬೇಕಾಗಿತ್ತೆ, ನೀನು ಅದಕ್ಕೆ ತಿನ್ನೋದಪ್ಪ.
ಅದಕ್ಕೆ ಮುಂಚೆ.
ಅದಕ್ಕೆ ಮುಂಚೆ ಏನಂದೆ?
ಅದೇ.
ಸೊ ಎಸ್, ಶಾಪಲ್ಲಿ ತುಂಬಾ ಲೆಗ್ಗಿನ್ಸು L to XXXL ಸೈಜಲ್ಲಿ ಅವೈಲಬಲ್ ಇದೆ. ಸೊ ನೀವು ಆಲ್ರೆಡಿ ವಿಡಿಯೋ ಶೇರ್ ಮಾಡಿದ್ದೀನಿ, ವಿಡಿಯೋ ನೋಡಿಲ್ಲ ಅಂದರೆ ಒಂದ್ಸರಿ ಚೆಕ್ ಮಾಡಿ ಆರ್ಡರ್ ಪ್ಲೇಸ್ ಮಾಡ್ಬೋದು. ಲೆಗ್ಗಿನ್ಸ್ ಒಳ್ಳೆ ಫೀಡ್ಬ್ಯಾಕ್ ಕೂಡ ಇದೆ, ನಾನು ಫೀಡ್ಬ್ಯಾಕ್ ಕೂಡ ಶೇರ್ ಮಾಡ್ತೀನಿ ನಿಮ್ಮ ಜೊತೆ.
ಸೊ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನೆಕ್ಸ್ಟ್ ಡೇ ಮಾರ್ನಿಂಗ್ ಈ ಬ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಬ್ರೇಕ್ಫಾಸ್ಟ್ಗೆ ವಾಂಗಿಬಾತ್ ಮಾಡಿದೆ. ಯಶು ಸ್ಕೂಲ್ಗೆ ಹೋದ. ನಮ್ಮ ಅತ್ತೆಗೆ ಇವಾಗ ವಾಂಗಿಬಾತ್ ತಗೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೆ. ಸೊ ಹಾಗೆ ವ್ಲಾಗ್ ಕೂಡ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಮತ್ತೆ ರೆಡಿಯಾಗಿ.
ರೆಡಿ, ಬೆಳಗ್ಗೆನೆ ಸ್ನಾನ ಮಾಡಿದೆ. ಈಗ ವಾಂಗಿಬಾತ್ ತಂದು ಕೊಟ್ಟವಳೆ. ನಮ್ಮ ಯಜಮಾನ್ರು ಇಡ್ಲಿ ತಂದು ಕೊಟ್ಟಿದ್ರು. ಇಡ್ಲಿ ತಿನ್ನಕ್ಕೆ ಇಷ್ಟ ಇಲ್ಲ.
ನಂಗೂ ಇಷ್ಟ ಇಲ್ಲ, ನಮ್ಮ ಅತ್ತೆಗೂ ಇಷ್ಟ ಇಲ್ಲ ಇಡ್ಲಿ.
ಇಡ್ಲಿ ಇಷ್ಟ ಇಲ್ಲ, ಹುಳಿ ಬರ್ತದೆ ಅಂತ.
ಮನೇಲಿ ಮಾಡ್ರೆ ತಿಂತೀವಿ, ಹೋಟ್ಲದಾದ್ರೆ ಇಷ್ಟ ಇಲ್ಲ ಅಷ್ಟೇ.
ಮನೇಲಿ ಹುಳಿ ಇರಲ್ಲ, ತಿಂತೀವಿ. ಈಗ ವಾಂಗಿಬಾತ್ ಕೊಟ್ಟವಳೆ, ತಿಂತಾ ಇದ್ದೀನಿ.
ಅಮ್ಮ, ನೀವು ಯಾವ ಕ್ರೀಮ್ ಯೂಸ್ ಮಾಡ್ತೀರಾ? ಅದು ಮ್ಯೂಟ್ ಮಾಡಿ ಅಮ್ಮ.
ಇಷ್ಟಪ್ಪ ಡಬ್ಬಿ ಐತೆ.
ಯಾರು ಯಾರು ಕೊಟ್ಟಿದ್ದು?
ಅನು ಕೊಟ್ಲು. ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ಮಚ್ಚೆ ಎಲ್ಲ ಹೋಗೈತೆ, ಕಲರ್ ಬಂದೈತೆ.
ಬಂಗು ಬಂಗಿರುತ್ತಲ್ಲ ಅದೆಲ್ಲ.
ಬಂಗ ಈ ಕಣ್ಣತ್ರ ಫುಲ್ ಕಪ್ಪಾಗ್ಬಿಟ್ಟಿತ್ತು. ಅದೆಲ್ಲ ಹೋಗೈತೆ. ಅದಕ್ಕೆ ಹಾಕೋತಾ ಇದ್ದೀನಿ, ಅದೇ ಯೂಸ್ ಮಾಡ್ತಾ
ನಮ್ಮ ಅತ್ತೆಯಿಂದ ನಮ್ಮ ಊರಲ್ಲೂ ಸುಮಾರು ಜನ ಯೂಸ್ ಮಾಡ್ತಾರೆ. ನಮ್ಮ ಅತ್ತೆ ಸ್ಕಿನ್ ಟೋನ್ ಚೇಂಜ್ ಆಗಿದೆ ಮತ್ತು ಮಾರ್ಕ್ಸ್ ಹೋಗಿದೆ ಅಂತ ತುಂಬ ಜನ ಊರಲ್ಲಿ ಕೇಳಿ ಕೇಳಿ.
ನಮ್ಮ ಯಜಮಾನ್ರು ಅದೇ ಹಾಕು ಅಂತ ಹೇಳವ್ರೆ, ತಂದ್ಕೊಡಮ್ಮ ಅಂತ ನನ್ನ ಸೊಸೆಗೆ ಹೇಳ್ತಾರೆ, ತಂದು ಕೊಡ್ತಾಳೆ.
ಚೇಂಜ್ ಆಗೋದ್ಲು ಕಣಮ್ಮ, ತಂದ್ಕೊಡಮ್ಮ.
ತಂದ್ಕೊಡಮ್ಮ, ಬೆಳ್ಳಗಾಗವಳೆ ನನ್ನ ನೆಂಟ್ರು ಅಂತ
ನಮ್ಮ ಅತ್ತೆ ಅವ್ರು ಕೇಳಿದ್ರೆ ನಾನು ತಂದ್ಕೊಡೋಣ ಅಂತ ನಮ್ಮ ಮಾವನ ಕೈಲಿ
ಏ ಇಲ್ಲ, ಪಾಪ ಅವಳೇ ತಂದ್ಕೊಟ್ಲು ಹಾಕು ಇದನ್ನ ಅಂತ.
ನೋಡಿ
ಅದಕ್ಕೆ ಹಾಕೋತಾ ಇದ್ದೆ. ಆಮೇಲೆ ಕಲರೆಲ್ಲ ಬಂತು, ಬಂಗೆಲ್ಲ ಹೋಯ್ತು.
ಮತ್ತೆ ಎಲ್ಲ ಕೆಲಸ ಆಯಿತು.
ಎಲ್ಲ ಕೆಲಸ ಆಗದೆ ಅಡುಗೆ ಮಾಡಬೇಕು.
ಕ್ರೀಮ್ ಚೆನ್ನಾಯ್ತಾ? ಹಾಕೋಬೋದಾ?
ಹಾಕೋಬೋದು, ಏನು ತೊಂದರೆ ಇಲ್ಲ. ಮುಖಕ್ಕೆ ಕಲರು ಬರ್ತದೆ, ಬಂಗೆಲ್ಲ ಹೋಯ್ತದೆ, ಗ್ಲಾಮರ್ ಥರ ಇರ್ತದೆ. ಇವಳು ಅದನ್ನೇ ಯೂಸ್ ಮಾಡೋದು, ನಾನು ಅದೇ ಮಾಡ್ತಾ ಇದ್ದೀನಿ.
ನಮ್ಮ ಯಶುಗೂ ಹಾಕ್ತಾಯಿದ್ದೀನಿ ಇವಾಗ ಇವಾಗ.
ಎಲ್ಲಾರ್ಗು ಹಾಕ್ತವ್ರೆ.
ಸುಬ್ಬುಗಿಲ್ಲ, ಯಶುಗೆ ಹಾಕ್ತಾಯಿದ್ದೀನಿ. ಯಾಕಂದರೆ ಯಶು 10 ಇಯರ್ಸ್ ಎಬೋ ಅಲ್ವಾ, ಸೊ ಅದಕ್ಕೆ ಯೂಸ್ ಮಾಡಿದ್ರೆ.
ಚಿಕ್ಕದು. ಅದಕ್ಕೆ ಖಾಲಿ ಆಗೋಯ್ತದೆ, ಮೊದಲೇ ತಂದಿಕ್ಕು ಅಂತ ಹೇಳ್ತಾ ಇದ್ದೀನಿ.
ಅದು ಸ್ವಲ್ಪ ಸ್ಟಾಕ್ ಲೇಟು, ಇವತ್ತು ಬರ್ಬೋದು. ಬಂದರೆ ನಮ್ಮ ಅತ್ತೆಗೆ ಫಸ್ಟ್ ಕೊಟ್ಬಿಡ್ಬೇಕು.
ಫಸ್ಟ್.
ಅಷ್ಟೇ ಫ್ರೆಂಡ್ಸ್. ಏನಮ್ಮ ಅಡುಗೆ?
ಅಡುಗೆ ಚಿಕನ್ ರಾತ್ರಿ ಮಾಡಿದ್ವಿ, ಅದು ಐತೆ.
ನೆನ್ನೆ ಫಿಶ್ ಚಿಕನ್.
ಎರಡು ಮಾಡಿದ್ವಿ, ಅದು ಸಾರು ಐತೆ. ಅದಕ್ಕೆ ಮುದ್ದೆ ಮಾಡಿ ಅನ್ನ ಮಾಡ್ತೀನಿ.
ಅಷ್ಟು ಅಷ್ಟು. Okay, bye.
Bye.
Yes friends, ಇದಾಗಿತ್ತು ಇವತ್ತಿನ ವ್ಲಾಗ್. ವ್ಲಾಗ್ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ thanks for watching. ನಮಸ್ಕಾರ.